ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಇವತ್ತೊಂದು ವಿಶೇಷವಾದ ಚಿತ್ರಾನ್ನ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮಾವಿನಕಾಯಿ ಸಬ್ಸಿಗೆ ಸೊಪ್ಪು ಬಳಸಿ ಮಾಡುವಂಥ ಒಂದು ವಿಶೇಷ ರುಚಿಯ ಚಿತ್ರಾನ್ನ. ಯುಗಾದಿ ಹಬ್ಬ ಬರ್ತಾ ಇದೆ, ಚಿತ್ರಾನ್ನ ಬೇಕೇ ಬೇಕು ಯುಗಾದಿ ಹಬ್ಬದ ದಿವಸ. ಹಾಗಾಗಿ ಈ ವಿಶೇಷ ರೆಸಿಪಿ ಯುಗಾದಿ ಹಬ್ಬಕ್ಕೋಸ್ಕರ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ದೊಡ್ಡ ಸೈಜಿನ ಮಾವಿನಕಾಯಿನ ತುರಿತಾ ಇದ್ದೀನಿ. ಇದು ತೋತಾಪುರಿ ಮಾವಿನಕಾಯಿ ನಾನು ತೊಗೊಂಡಿರೋದು. ಯಾವ ಮಾವಿನಕಾಯಿ ಬೇಕಾದರೂ ತೊಗೊಳ್ಬೋದು. ಸ್ವಲ್ಪ ಹುಳಿ ಇದ್ದರೆ ಒಳ್ಳೆಯದು, ಚೆನ್ನಾಗಿರುತ್ತೆ ಟೇಸ್ಟು ಚಿತ್ರಾನ್ನದ್ದು. ಒಂದು ಫುಲ್ ಮಾವಿನಕಾಯಿ ತುರಿದಿದ್ದಕ್ಕೆ ಇಷ್ಟು ತುರಿ ಬಂದಿದೆ. ಈಗ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳ್ಳೋಣ. ಗೊಜ್ಜು ಮೊದಲು ಮಾಡ್ಕೊಳ್ಳೋಣ. ಒಂದು ಬಾಣಲಿನಲ್ಲಿ ಎಣ್ಣೆನ ಸ್ವಲ್ಪ ಧಾರಾಳವಾಗೇ ಹಾಕ್ಕೊಳ್ಬೇಕು ಈ ಚಿತ್ರಾನ್ನಕ್ಕೆ. ಯಾವುದೇ ಚಿತ್ರಾನ್ನಕ್ಕಾದರೂ ಎಣ್ಣೆ ಮುಂದಾಗಿರಬೇಕು. ಎಣ್ಣೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಚಿತ್ರಾನ್ನ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಗೊಜ್ಜು ಮಾಡ್ಕೊಂಡಿದ್ದೀನಿ. ಇದನ್ನು ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡ್ಬೋದು. ಗೊಜ್ಜಲ್ಲಿ ಕಾಯಿನ ಮಿಕ್ಸ್ ಮಾಡದೇ ಇದ್ದರೆ ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡ್ಕೊಳ್ಬೋದು. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 2.5 ಟೀ ಸ್ಪೂನಷ್ಟು ಹಾಕಿದೆ. ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಉದ್ದಿನಬೇಳೆ, ಕಡಲೆಬೇಳೆ ಎರಡು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಚೆನ್ನಾಗಿ ರೋಸ್ಟ್ ಆದಮೇಲೆ ಮಿಕ್ಕಿದ ಸಾಮಗ್ರಿಗಳನ್ನ ಸೇರಿಸ್ಬೇಕು. ಈಗ ಸ್ವಲ್ಪ ಚೇಂಜ್ ಆಗಿದೆ. ಉದ್ದಿನಬೇಳೆ, ಕಡಲೆಬೇಳೆ ಎರಡು ಈ ಥರ ರೋಸ್ಟ್ ಆಗಿದೆ. ಈಗ ಈರುಳ್ಳಿ ಹಾಕ್ತೀನಿ. 3 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಿನ 3 ಈರುಳ್ಳಿ. ಮೊದಲೇ ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಇಡೀ ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ವಿಶೇಷವಾದ ರುಚಿ ಕೊಡುತ್ತೆ ಈ ಚಿತ್ರಾನ್ನಕ್ಕೆ. ಬೆಳ್ಳುಳ್ಳಿ ತಿನ್ನದೇ ಇರೋರು ಸ್ಕಿಪ್ ಮಾಡಬಹುದು. ಹಸಿಮೆಣಸಿನ್ಕಾಯಿ ಒಂದು 15ರಿಂದ 20 ಹಸಿಮೆಣಸಿನ್ಕಾಯಿ ನಾನು ಮಾಡ್ತಾಯಿರೋ ಕ್ವಾಂಟಿಟಿಗೆ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲೇ ಮಾಡ್ತಾಯಿದ್ದೀನಿ ಈ ಪ್ರೊಸೀಜರ್ ಎಲ್ಲನೂ. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಸಬ್ಸಿಗೆ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಒಂದು ದೊಡ್ಡ ಕಟ್ಟು ಸಬ್ಸಿಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಹಾಕುವಾಗ ಇಷ್ಟೊಂದು ಅಂತ ಅನಿಸುತ್ತೆ, ಸ್ವಲ್ಪ ಹುರಿದ ಕೂಡಲೇ ಸ್ವಲ್ಪ ಕಡಿಮೆ ಆಗೋಗುತ್ತೆ.
ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಸಬ್ಸಿಗೆ ಸೊಪ್ಪೆಲ್ಲ ಎಣ್ಣೆನಲ್ಲಿ ಫ್ರೈ ಆಗಿಬಿಟ್ಟೆ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಮತ್ತು ಬೇಯಿಸೋ ಅವಶ್ಯಕತೆ ಎಲ್ಲ ಏನಿರಲ್ಲ. ಈಗ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಒಂದು 3/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕ್ತಿದ್ದೀನಿ. ಆಮೇಲೆ ತುರಿದಿಟ್ಕೊಂಡಿರೋ ಮಾವಿನಕಾಯಿ ತುರಿನ ಇದರಲ್ಲಿ ಸೇರಿಸ್ತಿದ್ದೀನಿ. ಎಷ್ಟು ಹುಳಿ ಎಷ್ಟು ಗೊಜ್ಜಿಗೆ ಸಾಲುತ್ತೆ. ಅಕಸ್ಮಾತ್ ಸಾಲಿಲ್ಲ ಅಂತಂದರೆ ನಿಂಬೆ ರಸ ಕೂಡ ಹಾಕ್ಕೊಳ್ಬೋದು. ಮೇಲೆ ಅನ್ನ ಕಲಸುವಾಗ ನಿಂಬೆ ರಸ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇಲ್ಲ ಮಾವಿನಕಾಯಿ ತುರಿನೇ ಇನ್ನೂ ಇದ್ದರೆ ತುರಿದಿಟ್ಕೊಂಡು ಸಪ್ರೇಟಾಗಿ ಅನ್ನ ಕಲಸುವಾಗ ಕೂಡ ಸೇರಿಸ್ಕೊಳ್ಬೋದು. ಅದು ಚೆನ್ನಾಗೇ ಇರುತ್ತೆ. ಗೊಜ್ಜಲ್ಲಿರೋ ಹುಳಿ ಸಾಲದೇ ಇದ್ದರೆ ಈ ರೀತಿ ಮಾಡ್ಕೊಳ್ಬೋದು. ಇದನ್ನು ಒಂದು ನಿಮಿಷ ಹುರಿಬೇಕಷ್ಟೆ. ಒಗ್ಗರಣೆಯಲ್ಲಿ ಇದೆಲ್ಲ ಸೇರಬೇಕು, ಹುಳಿ ಎಲ್ಲ ಬ್ಲೆಂಡ್ ಆಗಲಿ ಅಂತ. ಈ ಗೊಜ್ಜನ್ನ ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡ್ಬೋದು, ಕೆಡಲ್ಲ. ಅಂದರೆ ಕಾಯಿ ತುರಿ ಹಾಕಕ್ಕೆ ಹೋಗ್ಬಾರ್ದು. ಕಾಯಿ ತುರಿ ಹಾಕಿದ್ರೆ ಜಾಸ್ತಿ ದಿವಸ ಇಟ್ಕೊಳ್ಳೋಕ್ಕಾಗಲ್ಲ. ಬರೀ ಪ್ಲೈನಾಗಿ ಚಿತ್ರಾನ್ನ ಮಾಡ್ಕೊಂಡು ತಿನ್ನೋ ಬದಲು ಈ ರೀತಿ ಸಬ್ಸಿಗೆ ಸೊಪ್ಪನ್ನು ಬಳಸಿ ಮಾಡ್ಕೊಂಡು ತಿಂದರೆ ಸೊಪ್ಪಿನ ಒಳ್ಳೆಯ ಅಂಶವೂ ಸೇರಿದಂಗೆ ಆಗುತ್ತೆ. ಖಾಲಿ ಅನ್ನ ಬರೀ ಚಿತ್ರಾನ್ನ ತಿನ್ನೋದನ್ನು ತಪ್ಪುತ್ತೆ. ನಾನು ಈ ಹಿಂದೆ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ಕೂಡ ಶೇರ್ ಮಾಡಿದ್ದೀನಿ Avishkaraದಲ್ಲಿ. ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಅದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಸಬ್ಸಿಗೆ ಸೊಪ್ಪಿನ ಚಿತ್ರಾನ್ನ ಹಿಂದೆ ನಮ್ಮ ಮನೆಗಳಲ್ಲಿ ಮಾಡ್ತಾಯಿದ್ರು, ಇತ್ತೀಚೆಗೆ ಅಭ್ಯಾಸ ತಪ್ಪೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಮತ್ತೆ ಮಾಡಿ ಶೇರ್ ಮಾಡಬೇಕು ಅಂತ. ಸಾಕು, ಈಗ ಗೊಜ್ಜು ರೆಡಿ ಆಯಿತು. ಈಗ ಉಪ್ಪು ಒಂದು ಹಾಕಬೇಕು. ಈ ಚಿತ್ರಾನ್ನಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಈಗಾಗಲೇ ನಾವು ಸಬ್ಸಿಗೆ ಸೊಪ್ಪನ್ನು ಹಾಕಿರೋದ್ರಿಂದ ಅದ್ರ ಬಣ್ಣ ರುಚಿ ಎಲ್ಲ ಬಿಟ್ಕೊಂಡಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕೋ ಅವಶ್ಯಕತೆ ಬರಲ್ಲ. 2 ಸ್ಪೂನ್ ಉಪ್ಪು ಹಾಕಿರ್ತೀನಿ ನಾನು. ಅನ್ನ ಕಲಸುವಾಗ ಮೇಲೆ ಉಪ್ಪು ಹಾಕ್ಕೊಳ್ಳೇಬೇಕಾಗತ್ತೆ. ಗೊಜ್ಜಿಗೆ 2 ಸ್ಪೂನ್ ಉಪ್ಪು ಸಾಕು, ಇಷ್ಟು ಕ್ವಾಂಟಿಟಿ ಗೊಜ್ಜಿಗೆ. ಉಪ್ಪು ಹಾಕಿದ್ಮೇಲೆ 1 ನಿಮಿಷ ಹುರಿದ್ರೆ ಸಾಕು. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ. ಈಗ ಆಯಿತು ಅಂತ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಅನ್ನ ಆರು ಹಾಕಿಟ್ಟಿದ್ದೆ ಮೊದಲೇ ರೆಡಿ ಮಾಡಿಕೊಂಡು ಹುಡಿ ಹುಡಿಯಾಗಿ ಅನ್ನ ಮಾಡ್ಕೊಳ್ಬೇಕು. ಅನ್ನ ಕಂಪ್ಲೀಟ್ ತಣ್ಣಗಾದ್ಮೇಲೆ ಚಿತ್ರಾನ್ನ ಕಲಿಸ್ಬೇಕು.
ಖಾರ ಉಪ್ಪು ಎಲ್ಲ ನಮಗೆ ಎಷ್ಟು ಬೇಕಾಗುತ್ತೆ, ಇಷ್ಟು ಅನ್ನಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಕಲಿಸ್ಬೇಕು. ಉಪ್ಪು ಗೊಜ್ಜಲ್ಲಿ ಸ್ವಲ್ಪ ಇರುತ್ತೆ, ಅನ್ನ ಕಲಿಸುವಾಗ ಎಕ್ಸ್ಟ್ರಾ ಉಪ್ಪು ಬೇಕೇ ಬೇಕಾಗುತ್ತೆ. ಸೊ ಉಪ್ಪು ಹಾಕಿದ್ದೀನಿ. ಕಡಲೆಕಾಯಿ ಬೀಜನ ನಾನು ಸಪ್ರೇಟಾಗಿ ಹುರಿದಿಟ್ಕೊಂಡಿರ್ತೀನಿ. ಅದನ್ನು ಅನ್ನ ಕಲಸಿದ ಮೇಲೆ ಮೇಲೆ ಹಾಕ್ಬಿಟ್ಟು ಸರ್ವ್ ಮಾಡೋದು. ಕಡಲೆಕಾಯಿ ಬೀಜ, ಗೋಡಂಬಿ ಯಾವುದನ್ನಾದರೂ ಹಾಕ್ಕೊಳ್ಬೋದು. ಯಾವುದನ್ನೇ ಹಾಕಿದ್ರೂ ಸರ್ವ್ ಮಾಡಬೇಕಾದ್ರೆ ಹಾಕಿದ್ರೆ ಕ್ರಿಸ್ಪಿಯಾಗಿ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆನಲ್ಲೇ ಹಾಕಿದ್ರೆ ಎಲ್ಲ ಮೆತ್ತ ಮೆತ್ತಗೆ ಹಾಕುತ್ತೆ, ಕಡಲೆಕಾಯಿ ಬೀಜ ಹಾಕಿರೋ ಪ್ರಯೋಜನನೇ ಇರಲ್ಲ. ಇಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ನೋಡಿಕೊಂಡು ಬೇಕು ಅನಿಸಿದ್ರೆ ಸೇರಿಸ್ಕೊಳ್ಬೋದು. ಆ ಸಬ್ಸಿಗೆ ಸೊಪ್ಪಿನ ಘಮನೇ ತುಂಬ ಎಕ್ಸ್ಟ್ರಾಡಿನರಿ ಆಗಿರುತ್ತೆ, ಟೇಸ್ಟು ಅಷ್ಟೇ. ಇದಕ್ಕೆ ಇನ್ನೊಂಚೂರು ಖಾರ ಬೇಕಾಗುತ್ತೆ ಅನಿಸುತ್ತೆ ಗೊಜ್ಜು, ಸೊ ಹಾಕ್ತೀನಿ. ಸಬ್ಸಿಗೆ ಸೊಪ್ಪಿನ ಚಿತ್ರಾನ್ನ ರೆಡಿ ಆಯಿತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಸ್ಪೆಷಲ್ ಚಿತ್ರಾನ್ನನ ಈ ಸಲದ ಯುಗಾದಿ ಹಬ್ಬಕ್ಕೆ ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಒಂದು ಲೈಕ್ ಕೊಡಿ. ಈ ನಮ್ಮ ಚಿತ್ರಾನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಸರ್ವ್ ಮಾಡಬೇಕಾದ್ರೆ ನಾನು ಕಾಯಿ ತುರಿ, ಕಡಲೆಕಾಯಿ ಬೀಜ ಎಲ್ಲನೂ ಹಾಕಿ ಸರ್ವ್ ಮಾಡ್ತೀನಿ.